ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
क्या जारी करने का पचहत्तर वर्ष में एक पॉइंट और इसमें पूरे वस्त्र मंत्रालय का, साथ ही साथ वित्त मंत्रालय का और हमारे माननीय मंत्री महोदय का बहुत ही योगदान रहा। श्री पवित्र मार्गरेटा सर का, श्री गिरिराज सिंह सर का और सभी मंचासीन अतिथियों का, मंचासीन
ಅಂತ ಶ್ರೀ ಶಿವಕುಮಾರ್ ಸರ್, ಡಾಕ್ಟರ್ ಚಂದ್ರಶೇಖರ್ ಅವರಿಗೆ ಚಪ್ಪಾಳೆ ಬರಲಿ.
बहुत धन्यवाद। अब कार्यक्रम के अगली कड़ी में आ, मैं रिक्वेस्ट करना चाहूंगा श्री नारायण कुरगप्पा सर, जो राज्यसभा मेंबर्स हैं, कि सर अपने आशीर्वचन प्रदान करने के लिए कृपा करें सर।
ಹಾಗೂ C S R T I ಇದು ಬಂದು ದ್ವಿತಳಿ ಸಂಘ C S R T I Mysuru ಕಡೆಯಿಂದ ರಿಲೀಸ್ ಆಗ್ತಾ ಇದೆ. ಧನ್ಯವಾದಗಳು sir. India offering the enhanced adaptability, yield and resilience. The variety, the Silkworm Bivoltine single hybrid, is developed for Karnataka, Tamil Nadu, Andhra Pradesh, Telangana and offers
मंचासीन अतिथियों का आशीर्वाद हम लोगों के साथ में है। उन्हीं की कृपा से, उन्हीं के आशीर्वाद से आज हम लोग इस दिशा में बढ़ रहे हैं कि दो दो बहुत ही महत्वपूर्ण संस्थान इस दिशा में बढ़ करके प्लेटिनम जुबिली समारोह में दोनों संस्थान आगे बढ़ने के क्रम में है। धन्यवाद एक्सचेंज ऑफ एमओ इस सार्थक दिशा में बढ़ते हुए। अब कार्यक्रम की अगली कड़ी में हम अनुरोध करेंगे हमारे तमिलनाडु होने वाला है, वो भी बहुत ही महत्वपूर्ण है इस दिशा में। अब हम director tech doctor Mandira Murthy sir और जैन university.
User-friendly for both consumers and authorized users. Enhancing your Silkmark experience on the web. w w w dot silkmark india dot com.
ಈಗ ನಂತರ ಲಕ್ಷ್ಮೀದೇವಿ. ಈಗ ಕೇರಳ ರಾಜ್ಯದ ಶ್ರೀ ಸಲಿ ಪಿ ಕೆ. ಈಗ ಕೇರಳ ರಾಜ್ಯದ ಶ್ರೀ ಸಲಿ ಪಿ ಕೆ ರೇಷ್ಮೆ ಸಾಕ. And the next award is presented to the legendary late Doctor R K Datta for his contributions to have greatly strengthened this sector. Once again, we request a family member or representative. Next award goes to Sri Krishnappa, followed by Srimati Agalya. Srimati Agalya.
His name was announced in the ninety-fourth Mann Ki Baat P M O program. Give her a big round of applause. Next from the state of Punjab. Next, okay. Next from the state of Sikkim, the award goes to Shri Kumar Pradhan. ಈಗ ಕೇರಳ ರಾಜ್ಯದ ಶ್ರೀ ಸಲಿ ಬಿ ಕೆ ರೇಷ್ಮೆ ಸಾಕಾಣಿಕೆಗಾರರು, ಇವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಿದ್ದೇವೆ. ಚಪ್ಪಾಳೆ ಮೂಲಕ ಎಲ್ಲರೂ ಅಭಿನಂದನೆಗಳ ಅಭಿನಂದನೆಗಳನ್ನು ಅರ್ಪಿಸಿ. ನೆಕ್ಸ್ಟ್.
ಐತಿಹಾಸಿಕ ಸಂಬಂಧ ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸುಮಾರು ವಿಜಯನಗರ ಕಾಲದಿಂದಲೂ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಒಂದು ರೇಷ್ಮೆಯ ಒಂದು ಏನು ಕೃಷ್ಣ ಒಡೆಯರ್ ಅವರ ಕಾಲದಲ್ಲಿ ಅಧಿಕೃತವಾಗಿ ಒಂದು ಸಿಲ್ಕ್ ಫ್ಯಾಕ್ಟ್ರಿಯನ್ನು ಓಪನ್ ಮಾಡಿ ಮೈಸೂರು ಸಿಲ್ಕ್ ಎಲ್ಲರಿಗೂ ಗೊತ್ತಿರೋ ಹಾಗೆ ಇಡೀ ವಿಶ್ವದಲ್ಲಿ ಪ್ರಸಿದ್ಧ ಆಗಿರುವಂಥದ್ದು ಒಂದು ಉತ್ಪನ್ನ. ನಮ್ಮ ಮೈಸೂರು ಸಿಲ್ಕು ಬೆನಾರಸ್ ಇರ್ಬೋದು, ಕಾಂಚೀವರಂ ಇರ್ಬೋದು, ಅನೇಕ ಏನು ಜಿಯೋಗ್ರಾಫಿಕಲ್ ಇಂಡಿಕೇಟರ್ಸ್ ಇದೆ, ಭಾಳ ವ್ಯತ್ಯಾಸ ಇದೆ. ಆ ಸಿಲ್ಕ್ಗಳೆಲ್ಲ ಭಾಳಷ್ಟು ಕೆಲಸಗಳಿದೆ, ವರ್ಕ್ಮೆನ್ಶಿಪ್ ಜಾಸ್ತಿ ಅದರಲ್ಲಿ. ಅದರಲ್ಲಿ ನಮ್ಮದ್ರಲ್ಲಿ ಗುಣಮಟ್ಟ ಗುಣಮಟ್ಟ ಭಾಳ ಜಾಸ್ತಿ ಮೈಸೂರು ಸಿಲ್ಕಲ್ಲಿ, ಅದಕ್ಕಾಗಿ ಅದು ಪ್ರಸಿದ್ಧ. ನೋಡೋಕ್ಕೆ ಸರಳ, ಅಂದರೆ ಹಾಕೊಳ್ಳುವಾಗೆಲ್ಲ ಆದಷ್ಟು ಅದು ಜೋರವಾಗಿಲ್ಲ, ಆದರೂ ಸಹ ನಮಗೆ ಅದು ನಮ್ಮದೇ ಆದ ಒಂದು ಪದ್ಧತಿ ಇದೆ. ಮೈಸೂರಲ್ಲಿ ಮೈಸೂರು ಸಂಸ್ಥಾನಕ್ಕೆ ತಕ್ಕಂತೆ ಏನು ಪ್ರಿನ್ಸಿಪಲ್ಸ್ ಇದೆ, ಏನಂತ ನಾವು ತೋರಿಸ್ಬೇಕಾಗಿದೆ, ಏನ ಹೇಗೆ ಯಾವ ರೀತಿ ನಮ್ಮನ್ನ ಗುರುತಿಸ್ತಾರೆ ಜನ, ಅದಕ್ಕೆ ತಕ್ಕಂತೆ ಮೈಸೂರು ಸಿಲ್ಕ್ ಬೆಳೆದು ಬಂದಿರುವಂಥದ್ದು. ಅದ್ರ ಜೊತೆಗೆ ಇವತ್ತೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಏನು ಸಿಲ್ಕ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಕೂಡ ಮೈಸೂರಲ್ಲೇ ಇದ್ದಿದ್ದು. ಸಿಕ್ಸ್ಟಿ ತ್ರೀಯಿಂದ ಚನ್ನಪಟ್ಟಣದಿಂದ ಇಲ್ಲಿಗೆ ಸಿಕ್ಸ್ಟಿ ಒನ್ ಚನ್ನಪಟ್ಟಣದಲ್ಲಿ ಶುರು ಆಗಿ ಸಿಕ್ಸ್ಟಿ ತ್ರೀಗೆ ಇಲ್ಲಿ ಮೈಸೂರಲ್ಲಿ ಶಿಫ್ಟ್ ಆಗಿರುವಂಥದ್ದು. ಅದು ಕೂಡ ಇಲ್ಲಿ ಏನು ಈ ರೇಷ್ಮೆಯ ಒಂದು ವಾತಾವರಣ ಇದೆ, ಇಲ್ಲಿನೂ ಕೂಡ ಬೆಳೆದು ಮೈಸೂರು ಸಿಟಿಗೂ ಕೂಡ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ. ಅಷ್ಟೊಂದು.
ಅಮೃತ ಮಹೋತ್ಸವದ ದಿನಾಚರಣೆಯನ್ನು ಆಚರಣೆ ಮಾಡತಕ್ಕಂಥ ಈ ಒಂದು ಸಂದರ್ಭದಲ್ಲಿ ವೇದಿಕೆ ಮೇಲೆ ವಹಿಸಿ ಸುದೀರ್ಘವಾಗಿ ಇಲಾಖೆಯ ಬಗ್ಗೆ ಚರ್ಚೆಯನ್ನು ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರದ ಸಚಿವರು, ಆತ್ಮೀಯರು ಆಗಿರ್ತಕ್ಕಂಥ ಸನ್ಮಾನ್ಯ ಗಿರಿರಾಜ್ ಸಿಂಗ್ ಅವರೇ, ಕೇಂದ್ರ ಸರ್ಕಾರದ ಮತ್ತೊಬ್ಬ ಸಚಿವ ಉಪ ಸಚಿವ ಸಂಪುಟದ ಮತ್ತೊಬ್ಬ ಮಿನಿಸ್ಟರ್ ಆಫ್ ಸ್ಟೇಟ್. ಹಾಗೆ ನಮ್ಮ ರೇಷ್ಮೆ ಕ್ಷೇತ್ರದಲ್ಲಿ ಏನು ನಾವಿವತ್ತು ಪ್ರಥಮವಾಗಿ ದೇಶದ ಒಂದು ಸ್ವಾತಂತ್ರ್ಯದ ನಂತರ ಬಂದಂಥ ರಾಜ್ಯ ಕೇಂದ್ರ ಸರ್ಕಾರದಲ್ಲಿ ಕೇಂದ್ರದ ಕೈಗಾರಿಕೆ ಸಚಿವರಾಗಿ ಕೆಲಸವನ್ನು ನಿರ್ವಹಣೆ ಮಾಡಿದಂಥ, ದೇಶಕ್ಕೆ ಒಂದು ಮಾದರಿಯ ರಾಜಕಾರಣವನ್ನು ಮಾಡ್ತಾ ಇದ್ದಂಥ, ನಾವೆಲ್ಲ ಇನ್ನೂ ಜನಿಸಿರಲಿಲ್ಲ ಭೂಮಿ ಮೇಲೆ. ಅವರು ಈ ದೇಶದ ರೈತ ಬಂಧುಗಳಿಗೆ ಯಾವೊಂದು ರೇಷ್ಮೆ ಅಂತಕ್ಕಂಥ ಒಂದು ಕೃಷಿ ನಮ್ಮ ಪೂರ್ವಿಕರು ಯಾವುದೇ ರೀತಿಯ ಒಂದು ದೊಡ್ಡ ಮಟ್ಟದ ತಿಳುವಳಿಕೆ ಇಲ್ಲದೆ ಇದ್ದರೂ ಬೆಳೀತಕ್ಕಂಥ ಒಂದು ದಿನಗಳು. ಅದರ ಜೊತೆಯಲ್ಲಿ ನಮ್ಮ ರಾಜ್ಯಕ್ಕೆ ನಾವು ಬಂದಾಗ ನಾವು ಮೈಸೂರಿನ ಅರಸರನ್ನ ನೆನೆಸ್ಕೊಳ್ಳಬೇಕು. ನಾವು ಬಹುಶಃ ಕರ್ನಾಟಕ ರಾಜ್ಯ, ಅದರಲ್ಲೂ ಹಳೆ ಕರ್ನಾಟಕದ ಭಾಗ ಸ್ವಲ್ಪ ಅಭಿವೃದ್ಧಿಯನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆದಂಥದ್ದು ಮೈಸೂರಿನ ಅರಸರು, ಅದರಲ್ಲೂ ವಿಶೇಷವಾಗಿ ಕೃಷ್ಣರಾಜೇಂದ್ರ ಒಡೆಯರವರ.